Hi, hello, good morning, welcome back to Tejas vlog. ಯಾನ್ ನಿಖಲ್ನ ಮೋಕೆದ ತೇಜ. ಇನಿ ಗಣೇಶನ ಪರ್ಬ. ಅಂಚಾದ್ ಮಾತೆರೆಗ್ಲ ಹ್ಯಾಪಿ ಗಣೇಶ ಚತುರ್ಥಿ. ಅಂಚ ಯಾನ್ ಕಾಂಡೆ ಬೇಗ ಲಕ್ಕದು ಫಸ್ಟ್ ತೂಯಿನಿ ಅಮ್ಮನ ಮೋನೆ. ಅಮ್ಮ ಮೆಗ್ಗೆ ಲಕ್ಕದಿಜ್ಜಾನ್ ಜೆತ್ತೊತ್ತೆರ್. ಅಂಚ ರಜೆ ತಕ್ಲೆಗ್ ಜೆಪ್ಪಡು ರೆಸ್ಟ್ ಮನ್ಪಡ್ ಪನಂದ್ ಯಾನ್ ಲೇನೆ. ಬಟ್ ಯಾನ್ ಫ್ರೆಶ್ ಅಪ್ ಆದ್ ಬನ್ನಾಗ ಅಗಲ್ ರಡ್ಡ್ ಜನ ಲಕ್ಕದಿತ್ತೆರ್. ಅಂಚ ಬೇಗ ಬೇಗ ತಿಂಡಿ ಮಂತ, ತಿಂಡಿ ಮಂತದ ದಾಯೆ ಪಂಡ ಟೆಂಪಲ್ ಪೋಡಿನ ಪ್ಲಾನ್ ಇತ್ತುಂಡು. ಬಟ್ ಟೆಂಪಲ್ ಪೋರಾಜಿ ಲಾಸ್ಟ್ ಮುಟ್ಟ ತೂಲೆ. ಯಾನ್ ಸುಮಾರು ಕಡೆಗೆ ಮಾತ ಪೋಯೆ. ಯಾನ್ ಎನ್ನಿ ದಿನ ಒಂಜಿ, ಬಟ್ ಆಯ್ನನೆ ಒಂಜಿ. ಸೊ ಖುಷಿ ಉಂಡು. ಅಂಚನೆ ಯಾನ್ ಎಂಕಲ್ನ ಸಂತೆ ಕಟ್ಟೆದ ಗಣೇಶನ್ ಪರ್ಬಾಗ್ಲ ಪೋಯೆ. ಅವಲು ದಾದ ಮತಾಂಡ್ ನಿಗಲ್ ಲಾಸ್ಟ್ ಮುಟ್ಟಲ ತೂಲೆ. ಸೊ ಮಾರ್ನಿಂಗ್ ತಿಂಡಿಗ್ ಇನಿ ಯಾನ್ ರೆಡಿ ಮಲ್ತೊಂದುಲ್ಲೆ. ತೇನ ರೈಸ್ ಬೇಯೊಂದುಂಡು. ನೆಕ್ಸ್ಟ್ ನಮ್ಮ ರೆಡಿ ಮನ್ಪುಗ. ಐದು ಏನಾರ ಫ್ರೆಶ್ ಅಪ್ ಆದ್ ಬರ್ಪೆ. ರೈಸ್ ಪಾಡ್ದು. ಫೈನಲಿ ಎನ್ನ ಟೊಮೆಟೊ ರೈಸ್ ರೆಡಿ ಆತುಂಡು. ಐಕೊಂಚೂರು ಗಾರ್ನಿಷ್ ಮನ್ಪರಂಡು. ಅವೇನು ನಮ್ಮ ಗುಬ್ಬಿ ರೆಡಿ ಅಂತ ಓನ್ಲೇರು. ಅಮ್ಮ ಬಾಯ್. ಮಂಡೆ ಪೋಡ. ಹೆಲ್ಮೆಟ್ ಪಸಂದ್ ಜನ. ಸೊ ಯಾನಿ ತಪ್ಪಿದ್ದೀನಿ ಮಾಮಿನ ಇಲ್ಲಾಗ. ಅಂಚನೆ ಎನ್ನ ಮಗೇನು ತೋರೆ ಪೋದಿಲ್ಲ. ಲಾಸ್ಟ್ ಟೈಮ್ ಈಗ ಬಯಕೆದ ವೀಡಿಯೋ ಪಾಡ್ದಿತ್ತೆ. ಯಾನ್ಲ ಮಾಮಲ ಎನ್ನಿದಿತ್ತೀನಿ ಆಣ್ ಬಾಲೆಂದು. ಸೊ ಅಂಚನೆ ಆಣ್ ಬದಲಾಯ್ತು ನನಗೆ. ಸೊ ಆಯನ್ ತೋರೆ ಪೋಂದಿಲ್ಲ. ಫಸ್ಟ್ ಟೈಮ್ ಯಾರು ಊರುಡು ಪೋನಾಗ ಒಂಜಿ ರೈನ್ ಕೋಟ್ ಬಸ್ ಒಂದು ಪೋದಿತ್ತೆ. ಓ, ಎಲ್ಲ ಐಲೈನರ್ ಪೂರ ಪೋಪುಂಡು. ಸೊ ನನ್ನ ಪಾಡುನ ಭಾಗ್ಯ ಬೆಂಗಳೂರು ಇತ್ತಜಿ. ಅಂಚ ವಾಪಸ್ ಯಾನು ಇಲ್ಲಿಗೆ ಬರ್ತದೆ ರೈನ್ ಕೋಟ್ ಅನ್ನು ಪಾಡ್ರೆಗೋಸ್ಕರ ಬಸ್ ಒಂದು ಬರ್ತದೆ. ಬಟ್ ಯಾನು ಅವೇನು ಓಪನ್ ಮಾಡ್ತಿದ್ದೆ. ಅವೇನು ಓಪನ್ ಮಾಡ್ಪಿನ ಬಾಕಿ ಕೊಂಡು ಗೊತ್ತಿಜ್ಜಿ. ಅಂಡ ಏನಾಯ್ತೆ ಅಮ್ಮನ ರೈನ್ ಕೋಟ್ ಪಾಡೋದು ಬರ್ತದೆ.
ಪಾಪ ಚಂಡಿ ಆಗುತ್ತದೆ. I ಮೋನೆ ತೋಚು ಪಾವುಜೆ ಗೈಸ್.
ಯಾನ್ ಮಾಮಿನೆಲ್ಲ ಪೋದು ಫಸ್ಟ್ ಸಾನಾಗ ಕೈ ಮುಗಿದು ಅವಳು ಪೂಜೆ ಇತ್ತಂಡು. ಅಂಚ ಎಂಕಲ್ ಪೂನಾಗ ಚೂರು ಲೇಟ್ ಆಂಡ್. ಅಂಚ ಪೂಜೆ ಮತ್ತೆ ಮುಗಿದಿತ್ತಂಡು. ಬಕ್ಕ ಎಂಕಲ್ ಪ್ರಸಾದ ಇತ್ತಂದು ಅಂಚನೆ ಗಟ್ಟಿಡೆ ತಿಂಡಿದಿಂದ.
ಮೂಲ್ತುಲ ಅಲ್ಲ, ಮೂಲ್ತುಲ ಅಲ್ಲ.
ಆಜಿ ಮುಕ್ಕಲೆಲ್ಲ ಕರೆಂಟ್ ಇತ್ತು ಇಜ್ಜೆಂಡ.
ನಮನ ಕೈ ಮುಗಿದ ಅನಾಗ ಎಂಕ್ ಮಾಮಿ ಪಾಡ್ದು ಕೊರ್ನಿ ಬಜ್ಜಿಲ್ ಬಕ್ಕ ಪದಿಂಗಿ, ಎನ್ನ ಫೇವ್ರೆಟ್ ತಿಂಡಿ. ಅಂಚನೆ ಮಾತೆರ್ಲ ಕುಲೊಂದು ತಿಂಡಿ ತಿನ್ನೋ ಒಂದು ಪಾತೆರೋ ಒಂದು ಟೈಮ್ ಸ್ಪೆಂಡ್ ಮಂತ.
ಕತೆ ಪನ ಒಂದು.
ಮಾಮ ಗೊತ್ತಿಜಾ?
ಒಂದು
ಕೈತಲೆ.
ಐಕ್ ಕಲ್ಲು ಗಣಪತಿ ಶಿರಿಯಾರ.
ಒಂದು ಕಲ್ಲು ಗಣಪತಿ ಒಂದು ದಾಲ.
ಬಾ ಐಕ್ ಬಾ.
ಕಲ್ಲು ಗಣಪತಿ ಬೋಲೆ 20 ಕಿಲೋಮೀಟರ್.
ಒಂದೇ ಏರ್ ಬಂದು ನಿಕ್ಲೆಗ್ ಮಾತ ಗೊತ್ತಿಪ್ಪತ್ತೆ, ಎನ್ನ ಮೋಕೆದ ಅಣ್ಣ ಗಣೇಶ್ ಅಣ್ಣ.
ರೆಡಿ ಅಂತಲ್ಲಾರ ಉಡಪ್ಲೆ ಉಡಪ್ಲೆ ಎನ್ನ ದೊಡಮ್ಮ ಗಣೇಶನ ತಾರೆ ಜಪ್ಪಲೆ.
ಯಾನ್ ಗಣೇಶನ ಕೈಟ್ ತಾರೆ ಜಪ್ಪೋಡು ಬಂದಿತ್ತೆ. ಬಟ್ ಎಂಕ್ ತಾರೆ ಜಪ್ಪನ್ ಪಂಡ ಮಸ್ತ್ ಇಷ್ಟ. ಅಂಚೆ ಅಂಚನೆ ಮಸ್ತ್ ಟೈಮ್ ಆಂಡ್ ತಾರೆ ಜಪ್ಪಂದೆ. ಸೊ ಯಾನೆ ಪಂಡೆ, ಯಾನ್ ಈ ಸಲ ತಾರೆ ಜಪ್ ಕೊರ್ಪೆ ಪಂಡೆ.
ಬರ್ಸದ ಚಂದ ಇನಿಕ್ ಕೈಪಾವ. ಮಂಡೆ.
ಶ್ರೀಶೈಂದಯ್ಯ ಒಂದು ಗಟ್ಟಿ ನಂದು ಮೆದು ನನ್ನ ಒಂಜಿ ರಡ್ಡ್ ಲಕ್ಕೋಡ.
ಹೌದಾ, ಬರ್ಸ ಊರ್ದು ನೆದು ಜಿರಾತ.
ವಿಡಿಯೋ ಡಾನ್ಸ್ ಮಾರೆ.
ಹೀರೋ ಅರಿಯ ತಿಕ್ಕು ನಂಗೆ ವಿಡಿಯೋ ಬರೀ.
ಸಮಾಜ.
ಒಂದು ಎನ್ನ ಕ್ಯೂಟ್ ಮಗೆ.
Boy boy.
ಆಶಕ್ಕ, ಬಾಯ್.
Boy boy.
ದದಮ್ಮ, ಬಾಯ್. ಆರು ಕೋರಿಗೆ ಮೂರೊಂದಿಲ್ಲೇರು.
ಅವನು ಚೀಟಿ ಬರೆದು ಕೊರ್ದು ಏನಾಯ್ತು?
ಎಂತ ಪಂಜರ? ಹಾ ಹಾ, ನಾನು ಮಡಮಕ್ಕಿ.
ರಡ್ರ ಚೀಟಿ ಮಲ್ಪುನು ಆಯ್ತು, ಒಂಜಿ ಐಟ್ ಬರೆಪು. ಮದ್ಮೆ ಮದ್ಮೆ ಅವರ ಇಷ್ಟ ಎತ್ತಂಡ ತೆಲ್ಪೊಡು, ಮದ್ಮೆ ಇಷ್ಟ ಎತ್ತಿನ ತೆಲ್ಪೊಡು. ರಡ್ಡ ಮದ್ಮೆ.
ಆರು ತೆಲ್ತದಿಲ್ಲೇರು ಪಂಡಾಯ್ತು, ಅರ್ಥ ಏನ ಅರ್ಥ ಮಾಡ್ತಾರೆ.
ಶೀಶಾಗ್ ಬರೆದು.
ಶ್ರೀಶಾಕ್ ಮದ್ಮೆನ ಬೊಡ್ಚಿ.
ರಡ್ಡೆ ರಡ್ಡೆ ಇಟ್ಲ ಆಯ ಗೊತ್ತಾರೆ ಬಲ್ಲಿ ರಡ್ಡೆ ಇಟ್ಲ ಸನ್ಯಾಸಿ ಅಲ್ಲ ಅಂತ ಬರೆದು.
ಮಾಮ ಪೆಜ್ಜಿನಲ್ಲ ಸನ್ಯಾಸಿ.
ಆಯ ಹೋಯ್ತು ಬರ್ತದ.
ಆಯ ಆವೆ ಮಾರ, ಆಯ ಆವೆ. ಅವು ಮದ್ಮೆ ಅಂಡ ರಗಲತ್ತ, ಒಂದು ಮದ್ಮೆ ಸನ್ಯಾಸಿ ಅಂಡ ರಗಲೆಚ್ಚಿ.
ಮಂಡೆ ಮಂಡೆಚ್ಚ.
ಆರ್ಟಿಸ್ಟ್ ಮಲ್ದ್ರೆ ಬೈಕ್ ಏರ್ ಎಂಕಲೆ ಆರ್ಟಿಸ್ಟ್ ಏರ್ ಬೋಡಿತ್ತನ ಐಕಿ. ಬಕ್ಕ ಆಟದ ಬಣ್ಣ ಬಕ್ಕ ನಿಗಲ್ ನಮ್ಮ ಅಜ್ಜಿಯರ್ ಮಲ್ದಿನ ಅವು. ಬಕ್ಕ ಅಂಚ.
ಇಂದು ಟೀಚರ್ ಅಮ್ಮ ಜೋಕ್ಲೆನ್ ಪೂರ ರೆಡಿ ಮಂತಲೆ ಸರ್ತಿರುತ್ತೆ. ಒಂದು ಮಡಮಕ್ಕಿದ ಗಣೇಶ ಚತುರ್ಥಿ. ಯಾನ್ ಕೊಡೆವ ಇದೆ. ತೀರ್ಥ ಆಂಟಿ ಬರ್ಪಿಸರ. ಸರಿ, ಬಾಯ್ ಬಾಯ್.
ಅಕ್ಕನ ಮಡಮಕ್ಕಿಡು ಬುಡ್ದು ಎಂಕಲ್ ಬತ್ತೀನಿ ಕೊಂಜಾಡಿ ದುರ್ಗಾ ಪರಮೇಶ್ವರ ಟೆಂಪಲ್ಗ್. ಅಲ್ಲು ಮಾಮಗ ಮಾಮನ್ ಬರ್ರೆ ಬಂದಿತ್ತಿರ, ಹೋಮ ಮತ ಇತ್ತಂಡು ಗಣೇಶ ಚತುರ್ಥಿ ಲೆಕ್ಕ ಅಂಚಾದ್ ಅವಳು ಪ್ರಸಾದ ಮತದ ತೊಂದು ನಮ್ಮ ಪಿದಾಡ್ನಿ ಅರ್ಶಿನ್ ಕಾರಣ ದುರ್ಗಾ ಪರಮೇಶ್ವರ ಟೆಂಪಲ್ಗ್. ಅವಳು ಗಣೇಶನ್ ಮತ ಕುಲ್ಪದಿತ್ತೇರು. ಅವಳು ಪ್ರಸಾದ ತೊಂದು ಕೈ ಮುಗಿದು ಮತ ಎಂಕಲು ಪಿದಾಡ್ಗ ಪಂದೆನ್ನಗ ಎಂಕ್ ಅಲ್ಪ ಎನ್ನ ಚೈಲ್ಡ್ಹುಡ್ ರಿಕಾಲ್ ಆಂಡ್ವರ. ದಾಯ ಪಣ್ಣಗ ಜೋಕುಲು ಪೂರ ರೆಡಿ ಆದ್ ಡ್ಯಾನ್ಸ್ಗ್ ಕಾತೊಂದಿತ್ತರು. ಎಂಕುಲು ಕಿನ್ನಿಡು ಕಾತೊಂದಿತ್ತಿನವರ ಎಂಕ್ ಅಂಚನೆ ಕಣ್ಣೆದುರುಡು ಪಾಸ್ ಆಯ್ಲೇಕಂಡು. ಅಲ್ತುರ್ದು ಬೊಕ್ಕ ನಮ್ಮ ಕಾರುಡು ಸೀದಾ ಪಿದಡೊಂದು ಬತ್ತ. ನೆಕ್ಸ್ಟ್ ಒಡೆ ಪೋಯ ಎಂದದ್ದು ಅಂಚನೆ ತೂವೊಂದಿಪ್ಪನೆ.
ಟೀಚರ್, ಟೀಚರ್, ಮಕ್ಕಳದ್ದು ರೆಡಿ ಇದೆ.
ಅವಳು ರಟ್ಟು ಕೊಡಿಕು ಪೋದು ಬತ್ತದು ನಮ್ಮ ಬತ್ತಿನಿ ಮಡಮಕ್ಕಿಗು ವಾಪಸ್. ಅಲ್ಪ ಗಣೇಶಗು ಕೈ ಮುಗೀತು ಮತ್ತ ಅಲ್ಪ ಒಂಜಿ ಡ್ಯಾನ್ಸ್ ತೂದು ಅಂಚ ಎಂಕಲೆಗ್ ಬೇತೆ ಕಡೆಗೆ ಬರತ್ತನು. ಅಂಚ ಕೈ ಮುಗಿದು ನಮ್ಮ ಸೀದಾ ಅಲ್ಪಡ್ದ ಪಿದಾಡಿಯ. ಅಲ್ಪಡ್ದ ಬೊಕ್ಕ ಬತ್ತಿನಿ ಎನ್ನ ಮಾಮಿನ ಇಲ್ಲ ಊರ್ದ ಆಡಿದ ಗಣೇಶನ ತೋರೆಗ್. ಅಲ್ಪಡ್ದ ಬೊಕ್ಕ ಸೀದಾ ರೂಮುಗು ಪಿದಾಡೊಂದು ಬತ್ತ.
ಗೈಸ್, ಇತ್ತೆ ಎಂಕಲ್ ಫೈನಲಿ ಕೂಡ ವಾಪಸ್ ರೂಮಿಗೆ ಬತ್ತದ. ಫುಲ್ ಚಂಡಿ, ರೈನ್ ಕೋಟ್ ಮಾತ ಆಲೈನ್ ಕೊಡಿತ ಮಾತ ಗಣೇಶನ್ ಮತ್ತು ತೂದು ಬತ್ತಾಂಡ್ ಯಾನ್ ತುಲಿಗೆ ಯಾನ್ ಫುಲ್ ಚಂಡಿ ಆತೆ, ಫೇಸ್ ಮಾತ್ರ ಚಂಡಿ ಆತೀನಿ. ದಾಯ ಪಂಡ ಯಾನು ಪಾಡ್ದೆ 100 ರೂಪಾಯಿದ ರೈನ್ ಕೋಟು. ಸೊ ಒಂದು ಮಾತ ಕೊಡಿತ ಪ್ರಸಾದ ಮತ್ತ ಒಂದೆಟ್ಟುಂಡು. ಎಂಕುಲು ಅಡೆ ಪೋದು ಕುಡ ಯಾನ್ ದೊಡ್ಡಮ್ಮನ ಇಲ್ಲಗ ಪೋದು ಬಾಲೆ ಲಕ್ಕದಿತ್ತೆ. ಅಂಚ ಆಯ್ನ ಒಂಚೂರು ಪತ್ತದ ಗೊಬ್ಬೊಂದು ಅಲ್ತದ್ದು ಬಕ್ಕ ಯಾನ್ ಕುಡ ಮಾಮಿನಡೆ ಪೋದು ಅಲ್ಪಡ್ದು ಬಕ್ಕ ಕುಡ ಬತ್ತೀನಿ ವಾಪಸ್. ಇತ್ತೆ ನನ ಎಂಕ್ಲೆಗ್ ಪೋವರೆಗುಂಡು ಎಂಕಲ್ನ ಗಣೇಶನ್ ತೂವರೆಗು ಸಂತೆ ಕಟ್ಟೆದ. ಸೊ ನನ ಯಾನ್ ಇತ್ತೆ ರೆಡಿ ಅಪ್ಪೆ ಸಂತೆಕಟ್ಟೆ ಗಣೇಶನ್ ತೂವರೆಗು. ಮುಲ್ಪ ತೂಲೆಗೆ ಯಾನ್ ಅಡೆಗ್ ಮಾತ ತಿರ್ಗದು ಬರ್ಪಿನ ಟೈಮ್ಗ್ ಅಮ್ಮ ಎಂಕದ್ ಏನ ಮಂತೀತೇರ್ ಪಂದ್ ಒಂದು ಕಡಲೆ ಚಿಕ್ಕಿ ಐತ ಮಿತ್ತಗ್ ಗಾರ್ನಿಷ್ ಲೆಕ್ಕ ಎಳ್ಳುನು ಪೂರ ಜತ್ತು ಜತ್ತು ಪಾಡ್ದೆರ್. ರಡ್ಡ್ ಎನ್ನ ಫೇವ್ರೇಟ್ ಕಡಲೆ ಬೆಲ್ಲ ಆ್ಯಂಡ್ ಎಳ್ಳು. ಸೊ ಒಂದು ಫೈನಲ್ ಏನು ಚಾಪ್ ಇತ್ತೆ ಒಂದು ಸಾಫ್ಟ್ ಸಾಫ್ಟ್ ಉಂಡು. ಸೊ ಫೈನಲ್ ಅದು ಎಂಚ ಆಪುಂಡು ಅಂತಿತ್ತೆ. ಹಲೋ ಗೈಸ್, ಸೊ ಯಾನ್ ಇತ್ತೆ ಪಿದರ್ದೆ ಎಂಕಲ್ನ ಗಣೇಶ್ ಚತುರ್ಥಿಗ್ ಪಂಡ ಸಂತೆ ಕಟ್ಟೆದ ಗಣೇಶ್ ಚತುರ್ಥಿ ಪರ್ಬಗ್ ಎಂಕಲ್ನ ಗಣೇಶನ್ ತೂವರೆಗ್ ಪಿದಡೊಂದುಲ್ಲೆ. ನಿಕಲ್ನ ಎಂದೊಟ್ಟುಡು ಬಲ್ಲಿ ಅಮ್ಮ ರೆಡಿ ಆತೇರು ಉಲಾಯ್ದುಲ್ಲೇರು ಬುಡ್ಪೆ ಪನ್ಪಿನಾರು ಮುಲ್ಪ ಗೊತ್ತ ಬುರೊಂದೇರು. ಸೊ ನಿಕ್ಲಿಗೆ ಅಂತಿಕ್ಕುವೆ ಸಂತೆ ಕಟ್ಟೆ. ಎಂಕಲ್ ರಡ್ಡ್ ಜನ ಇತ್ತೆ ಪಿದಾಡ್ದ ಆಂಡ ಔಟ್ ಸೈಡ್ ಎಂಚ ಉಂಟು ತೋಪಾಗತ್ತದೆ. ಜೋರು ಬರ್ಸ.
ಸೊ ಪ್ರತಿ ವರ್ಷ ಗಣೇಶನ್ ಕುಲ್ಪವನು ಯಾನಕಿ ನೀರು ಕಲ್ತಿನ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆ ಕಟ್ಟೆಡ್. ಸೊ ಗಣೇಶನ ತೂದು ಬರ್ಕ. ಎಂಕಂತೂ ಮುಲ್ಪದ ಡೆಕೋರೇಷನ್ ಪ್ರತಿ ವರ್ಷಲ ಇಷ್ಟ ಆಪುಂಡು. ಪ್ರತಿ ವರ್ಷಲ ಶೋಕ್ ಶೋಕ್ ಮಂತದ ರೆಡಿ ಮಲ್ಪೇರು. ಸೊ ನಮ್ಮ ಪ್ರೋಗ್ರಾಮ್ ತೂಕತೆ.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ? ಅಣ್ಣ, ನೀನು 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 ಏನೋ ಬೇಕಣ್ಣ.
ಸೊ ಸಂತೆಕಟ್ಟೆದ ಪ್ರೋಗ್ರಾಮ್ ಎಂಡ್ ಆಯ್ನಿ ಒಂಜಿ ಯಕ್ಷಗಾನಡ್. ಸೊ ಅವೇನ ಅರ್ಧ ಮುಟ್ಟ ತೂದು ಯಾನ್, ಅಮ್ಮ, ಮೆಗ್ಗೆ ಮೂಜಿ ಜನ ಅಲ್ಪಡ್ದು ಪಿದಡಿಯ. ದಾಯಪಂಡ ಅಮ್ಮಗ ಮೆಗ್ಗೆಗ ಬೇಲೆ ಉಂಡು, ಅಂಚ ಬೇಗ ಲಕ್ಕೊಡು ಪಂದ್ ಪಂಡೇರು. ಸೊ ಇನ್ನಿತ ದಿನ ನಾನು ಮಸ್ತ್ ಎಂಜಾಯ್ ಮಂತೆ. ಹೇ ಗೈಸ್, ಯಾನಿತ್ತೆ ಇಲ್ಲಾಗ ಬತ್ತೆ. ಟೈಮ್ ಏತ ಅನ್ಪನ್ನಾಗ 11:33 ಅಂಡ್. ಅಮ್ಮಗ ಮೆಗ್ಗೆಗ ಮತ್ತೆ ಬೇಲೆ ಉಂಡು ಎಲ್ಲೆ. ಸೊ ಎಂಕುಲು ಬರ್ಸ ಜೋರು ಬರೋದು ಗೈಸ್, ಫುಲ್ ಚಂಡಿ ಆಪುಂಡು, ಫುಲ್ ಚಂಡಿ. ಸೊ ಫೇಸ್ ಲೈಕ್ ಫುಲ್ ಉಲಾಯಿ ಪೂರ ನೀರು ಪೋತುಂಡು. ಅಗಲು ಪ್ಲಾಸ್ಟಿಕ್ದ ರೈನ್ ಕೋಟ್ ಬರ್ತೀನಿ. ಸೊ ಫಂಕ್ಷನ್ ಮತ್ತು ಎಡ್ಡೆ ಆ್ಯಂಡ್ ಯಾನ್ ಲಾಸ್ಟಿಗೆ ಪೋಯಿನಿ ನಮ್ಮನ ಗಣೇಶನ್ ತೂವರೆಗ್ ಸಂತೆ ಕಟ್ಟದ. ಸೊ ಇಡೆಗೆ ಎನ್ನ ಇನ್ನಿತ ವ್ಲಾಗ್ ನಾನು ಇಡೆಗೆ ಏನು ಮಂತೊಂದುಲ್ಲೆ. ಮಾತೆರೆಗ್ಲ ಹ್ಯಾಪಿ ಗಣೇಶ ಚತುರ್ಥಿ ಪನೊಂದು ಇಡೆಗ್ ಎನ್ನ ವ್ಲಾಗ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಮಾತೆರೆಗ್ಲ love you all, good night.